ಕಡಬ ತಾಲೂಕು ನೆಲ್ಯಾಡಿ ಗ್ರಾಮದ ಮೊರಂಕಲ ಎಂಬಲ್ಲಿ ವಾಸವಾಗಿರುವ ಅಣ್ಣು ನಾಯ್ಕ ಬಿನ್ ಕೊರಗ ನಾಯ್ಕ ಹಾಗೂ ಅಕ್ಕಮ್ಮ ಬಿನ್ ಅಣ್ಣು ನಾಯ್ಕ ಎಂಬುವರಿಗೆ ಸರ್ಕಾರ ನೀಡಿದ ಕೃಷಿ ಕೃತಾವಳಿಯ ಜಮೀನು ಮಾರಾಟ ಅಥವಾ ಒಪ್ಪಂದ ಪತ್ರ ಮಾಡಿರುವುದು ಸುಳ್ಳು ಹಾಗೂ ಆರೋಪಿಗಳ ವಿರುದ್ಧ ತಕ್ಷಣ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸಿದೆ. ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಲಯದ ವಿಭಾಗೀಯ ಸಂಚಾಲಕ ವಿಶ್ವನಾಥ್ ಬೆಳ್ಳಂಪಳ್ಳಿ, ದಲಿತ ಸೇವಾ ಸಮಿತಿಯ ಹೆಸರಲ್ಲಿ ನೆಲ್ಯಾಡಿ ಗ್ರಾಮದ ಕೆಲವರೊಂದಿಗೆ ಸೇರಿಕೊಂಡು ಅಣ್ಣು ನಾಯ್ಕ ಬಿನ್ ಕೊರಗನಾಯ್ಕ ಹಾಗೂ ಅಕ್ಕಮ್ಮ ಬಿನ್ ಅಣ್ಣು ನಾಯ್ಕ ಎಂಬುವರಿಗೆ ಅನ್ಯಾಯ ಮಾಡಲಾಗುತ್ತಿದ್ದು, ಇದನ್ನು ವಿರೋಧಿಸುವ ಶಕ್ತಿ ಈ ಬಡ ಕುಟುಂಬಕ್ಕೆ ಇರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಬಡ ಕುಟುಂಬಕ್ಕೆ ಮಾಡಿರುವ ಅನ್ಯಾಯವನ್ನ ಹಂತ ಹಂತವಾಗಿ ಬೆಳಕಿಗೆ ತರಲಾಗುವುದು, ಅಲ್ಲದೆ ಇದರ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲಾ ಸಂಚಾಲಕ ಕನಕಪ್ಪ, ಶೋಷಿತ ಅಣ್ಣು ನಾಯ್ಕ, ಅವರ ಪುತ್ರ ಸದಾನಂದ, ಪುತ್ರಿ ವಾರಿಜಾ ಉಪಸ್ಥಿತರಿದ್ದರು.
ಹಾಗೆ ನಿಮ್ಮ ಇದೇ ಪುತ್ತೂರು, ಈಗ ಈಗಿನ ಕಡಬ ತಾಲೂಕು, ಕಡಬ ತಾಲೂಕಿನ ವ್ಯಾಪ್ತಿಯಲ್ಲಿ ನೆಲ್ಯಾಡಿ ಮೊರಂಕುಲ ಎಂಬಲ್ಲಿ ಅಣ್ಣು ನಾಯ್ಕ ಎಂಬ ಒಂದು ಎಸ್ ಟಿ ಕುಟುಂಬ ಇರುತ್ತೆ. ಆ ಎಸ್ ಟಿ ಕುಟುಂಬಕ್ಕೆ ಸರ್ವೆ ನಂಬರು ಹದಿನೈದು ಬಾರ್ ಎಫ್ ಒನ್ ಬಿಯಲ್ಲಿ ಸುಮಾರು ಒಂದು ಎಕರೆ ಹದಿನೆಂಟು ಗುಂಟೆ ಜಮೀನು, ಹಾಗೆ ಹಾಂ ಹದಿಮೂರು ಹದಿಮೂರು ಬಾರ್ ಐದು ಎಫ್ ಹದಿಮೂರು ಬಾರ್ ಐದು ಎಫ್ ಒನ್ ಒನ್ ಬಿಯಲ್ಲಿ ಒಂದು ಎಕರೆ ಹದಿನೆಂಟು ಗುಂಟೆ ಜಮೀನಿರುತ್ತೆ. ಹಾಗೆ ಅವ್ರ ಹೆಣ್ ಹೆಂಡತಿ ಹೆಸರಿಗೆ ಹದಿನಾರು ಬಾರ್ ಮೂರು ಎಯಲ್ಲಿ ಒಂದು ಎಕರೆ ನಲವತ್ತೈದು ಗುಂಟೆ, ಅದು ನಲವತ್ತೆಂಟು ಆಗಿದೆ, ನಲವತ್ತೈದು ಗುಂಟೆ ಜಮೀನು ಇವರಿಗೆ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅಣ್ಣು ನಾಯ್ಕರಿಗೆ ನೀಡುತ್ತೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಅಣ್ಣು ನಾಯ್ಕರ ಹೆಂಡತಿಗೆ ಜಾಗವನ್ನು ಮಂಜೂರು ಮಾಡುತ್ತೆ ಸರ್ಕಾರ. ಇದು ಪಿ ಟಿ ಸಿ ಎಲ್ ಆ್ಯಕ್ಟಿನ ಜಮೀನು, ಪಿ ಟಿ ಸಿ ಎಲ್ ಆ್ಯಕ್ಟಿನ ಜಮೀನು ಇವರು ಮಾರಾಟ ಮಾಡಲಿಕ್ಕಿಲ್ಲ. ಕೆಲವೊಂದಿಷ್ಟು ಜಮೀನುಗಳಲ್ಲಿ ಹದಿನೈದು ವರ್ಷ ಮಾರಾಟ ಮಾಡಲಿಕ್ಕಿಲ್ಲ, ನಿಷೇಧ, ಆನಂತರ ಮಾರಾಟ ಮಾಡ್ಬೋದು ಅಂತ ಇರುತ್ತೆ. ಆದರೆ ಪಿ ಟಿ ಸಿ ಎಲ್ ಜಮೀನುಗಳಲ್ಲಿ ಅಂಥದ್ದು ಯಾವುದೇ ಸವಲತ್ತುಗಳು ಇರುವುದಿಲ್ಲ. ಇವರು ಮಾರಬೇಕಾದ್ರೆ ಎನ್ ಒ ಸಿ ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಸರ್ಕಾರದ ಮಟ್ಟಕ್ಕೆ ಹೋಗಿ ಇವರು ಎನ್ ಒ ಸಿ ಮಾಡ್ಕೊಂಬಂದು ಮಾರಬೇಕಾಗತ್ತೆ. ಆದರೆ ಇಲ್ಲೊಂದಿಷ್ಟು ಕೆಲವಿಷ್ಟು ಬಲಿತ ಕುಟುಂಬಗಳು ಏನು ಮಾಡುತ್ತಂದರೆ, ಈ ಇವ್ರನ್ನ ಈ ಶೋಷಿತ ಕುಟುಂಬವನ್ನು ನೋಡಿಸ್ಕೊಂಡು ಇವರು ಲಾಭವನ್ನು ತಗೊಳ್ಳಿಕ್ಕೆ ನೋಡುತ್ತೆ. ಅಲ್ಲಿ ಅದರಲ್ಲಿ ಜೋಸೆಫ್ ಜೋಸೆಫ್ ಎನೆ ಕಾಟಿ ಬೇಬಿ ಅಂತ ಹೇಳ್ಕೊಂಡು ಒಬ್ಬರಿದ್ದಾರೆ, ತುಂಬ ಬಲಾಢ್ಯರಿದ್ದಾರೆ. ಹಾಗೆ ಥೋಮಸ್ ಅಂತ ಹೇಳ್ಕೊಂಡು ಒಬ್ಬರಿದ್ದಾರೆ. ಆನಂತರ ವರ್ಗೀಸ್ ಕಡಬ ತಾಲೂಕ್ ಪಂಚಾಯತ್ ಸದಸ್ಯರು ಏನೇ ಇರಬೇಕು, ವರ್ಗೀಸ್ ಅಂತ ಹೇಳ್ಕೊಂಡು ಅವರು ಕೂಡ ಈ ಜಮೀನಲ್ಲಿ ಒಂದು ಇಪ್ಪತ್ತು ಸೆನ್ಸು ಮತ್ತು ಇಪ್ಪತ್ತೆಂಟು ಸೆನ್ಸು ನಲವತ್ತೆಂಟು ಸೆನ್ಸ್ ಜಮೀನನ್ನು ಅವ್ರು ಪಡ್ಕೊಂಡಿದ್ದಾರೆ. ಇದೆಲ್ಲ ರೀತಿಯಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಪಿ ಟಿ ಸಿ ಎಲ್ ಜಮೀನನ್ನು ಯಾವುದೇ ಕಾರಣಕ್ಕೂ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ. ಇದಕ್ಕೆಲ್ಲ ಬೆಂಬಲಿತನಾಗಿ ಪ್ರಮುಖವಾದ ವ್ಯಕ್ತಿ ಶೇಷಪ್ಪ ಬೆದ್ರಕಾಡ್ ಎಂಬ ಸ್ವಯಂ ಘೋಷಿತ ದಲಿತ ಮುಖಂಡ. ಯಾಕೆಂದರೆ ದಲಿತರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗ ಬಗೆಹರಿಸಲಿಕ್ಕೆ ಮುಂದ ಮುಂದಾಳತ್ವವಾಗಿ ನಿಲ್ಲಬೇಕಾದಂಥ ವ್ಯಕ್ತಿ ಇವತ್ತು ಅದೇ ಸಮಾಜವನ್ನು ಶೋಷಣೆಗೆ ಒಳಪಡಿಸ್ತಾನಂದರೆ ಇವನು ದಲಿತ ಮುಖಂಡನೆನ್ನುವುದಕ್ಕಿಂತನೂ ನನ್ನ ಮನಸ್ಸೊಳಗೆ ಇವನು ವಸೂಲಿಕೋರ ಅನ್ಲಿಕ್ಕೂ ಲಾಯ್ಕು ಅಂತ ಕಾಣಿಸುತ್ತೆ. ಯಾಕೆಂದರೆ ತುಂಬ ಬೇಸರದ ಸಂಗತಿ. ಮೊನ್ನೆ ನಿಮ್ಮಲ್ಲೇ ಪತ್ರಿಕೆಗೋಷ್ಠಿ ಮಾಡಿದಾಗ ಹೇಳ್ತಾರೆ, ಈ ಎಲ್ಲ ಜಮೀನಿಗೂ ಕೂಡ ಅಗ್ರಿಮೆಂಟ್ಗಳಾಗಿದೆ, ಈ ಅಗ್ರಿಮೆಂಟ್ಗಳನ್ನು ಈ ಆ ಅಗ್ರಿಮೆಂಟ್ ಮಾಡಿದಂಥ ಕುಟುಂಬಕ್ಕೆ ನೀಡಬೇಕು, ಈ ಶೋಷಿತ ಕುಟುಂಬನ ಹಾಗೆ ನಡುಬೀದಿಯಲ್ಲಿ ಬೀಳಬೇಕು ಅಂತ. ಈ ಶೋಷಿತ ಕುಟುಂಬ ಏನಾದರೂ ಅವ್ರ ಹತ್ರ ಹಣ ತಗೊಂಡಿದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳನ್ನು ಇದ್ದರೆ ನೇರವಾಗಿ ತಂದು ಕೊಡಲಿ, ಅದಕ್ಕೆ ಏನು ಬೇಕೋ ನಾನು ಅದನ್ನು ವ್ಯವಸ್ಥೆಗಳನ್ನು ನಾನು ಮಾಡಿಕೊಡ್ತೇನೆ. ಆದರೆ ಇಂತಹ ಮುಖಂಡರುಗಳು, ಸ್ವಯಂ ಘೋಷಿತ ಮುಖಂಡರುಗಳು ಇದ್ರ ಹಿಂದ್ಗಡೆ ಏನು ದುಡ್ದಿದಾರೋ ನನಗೆ ಗೊತ್ತಿಲ್ಲ, ಕೆಲವಷ್ಟು ದುಡ್ದಿರ್ಬೋದು. ಇದು ನಿಜವಾಗ್ಲೂ ತಪ್ಪು. ಯಾಕೆಂದರೆ ನಮ್ಮವ್ರು ಯಾರ ಹತ್ರ ನ್ಯಾಯ ಕೇಳಬೇಕು? ಇವತ್ತು ಶೋಷಿತರ ಭಾಳ ಹೇಗಿದೆ ಅಂತೇಳಿ ನಿಮಗೆ ಗೊತ್ತಿದೆ. ಹಾಗೆ ಇದಕ್ಕೊಂದು ಇಲ್ಲಿನ ಯಾವುದೋ ಒಂದು ಮರಾಠಿ ಸಂಘ ಮರಾಠಿ ಸಂಘ ಇವರಿಗೆ ಸರ್ವೆ ಮಾಡಲಿಕ್ಕೆ ಹೋಗ್ತದೆ. ಆ ಸರ್ವೆ ಮಾಡಿ ಮಾಡಿಸ್ಲಿಕ್ಕೆ ಹೋದಾಗ ಜಾಂಟಿ ಸರ್ವೆಯನ್ನು ಮಾಡಿಸ್ತಾರೆ. ಜಂಟಿ ಸರ್ವೆಯನ್ನು ಮಾಡಿಸ್ಕೊಂಡು ಆ ಜಮೀನಲ್ಲಿ ತಹಸೀಲ್ದಾರರು, ರೆವಿನ್ಯೂ ಇನ್ಸ್ಪೆಕ್ಟರು ಮತ್ತು ವಿಲೇಜ್ ಅಕೌಂಟೆಂಟ್ ಇಷ್ಟು ಜನ ಸೇರಿಕೊಂಡು ಆ ಜಮೀನಿನ ಮಧ್ಯದಲ್ಲಿ ರೋಡನ್ನು ಮಂಜೂರ ಕಟ್ ಮಾಡಿ ಕೊಡ್ತಾರೆ. ನಕ್ಷೆಯನ್ನೇ ಚೇಂಜ್ ಮಾಡಿ ನಕ್ಷೆಯನ್ನೇ ಚೇಂಜ್ ಮಾಡಿ ನಾನು ತಹಸೀಲ್ದಾರ್ ಹತ್ರ ಕಡಬ ತಹಸೀಲ್ದಾರ್ನ ಬಂದು ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಇದು ಪೋಡಿ ಆಗದಿರುವಂಥ ಜಾಗ, ಅದರಿಂದಾಗಿ ನಿಮಗೆ ನಾವು ಇದನ್ನು ಮಾಡಲಿಕ್ಕೆ ಬರೋದಿಲ್ಲ, ಇದು ನಮಗೆ ಹಕ್ಕಿದೆ, ಇದು ಸರ್ಕಾರಿ ಜಾಗ, ಪೋಡಿ ಆಗದಿದ್ದರೆ ಸರ್ಕಾರಿ ಜಾಗ ಆಗಿರ್ತದೆ ಅಂತ ಹೇಳ್ತಾರೆ. ಪಿ ಟಿ ಸಿ ಎಲ್ ಜಮೀನಾಗಲಿ ಅಥವಾ ಯಾವುದೇ ಯಾರಿಗೂ ಕೂಡ ಮಂಜೂರಾತಿಯನ್ನು ಮಾಡುವಾಗ ಜಾಗಕ್ಕೆ ಕೆಲವೊಂದಿಷ್ಟು ನಿಯಮಗಳಿರ್ತವೆ. ಭೂನಕ್ಷೆಗಳು, ಕಂದಾಯ ನಕ್ಷೆಗಳು, ಮತ್ತು ಅದರದ್ದು ಟೋಟಲಿ ಬೇಕಾದಂಥ ಕಾಗದ ಪತ್ರಗಳು ಒಟ್ಟಿಗೆ ಕೊಡುವಂಥದ್ದು. ಆ ಪೂರ್ಣವಾಗಿ ನಕ್ಷೆಯನ್ನು ತಯಾರಿ ಕೊಟ್ಟ ಮಾಡಿ ಕೊಟ್ಟಲ್ಲಿ ಕೂಡ ಇವರು ತಹಸೀಲ್ದಾರ್ಗಳವರು ಕಟ್ ಮಾಡ್ತಾರಂದರೆ ಇವರು ಈ ಭಾಗದಲ್ಲಿ ಶೋಷಿತ ಸಮಾಜಕ್ಕೆ ಯಾವ ರೀತಿ ನ್ಯಾಯ ಕೊಡ್ತಿದ್ದಾರೆ ಅಂತೇಳಿ ಇದು ಗುರುತರ. ಇಂಥವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಇದು ನಾನು ಜಿಲ್ಲಾಧಿಕಾರಿಗಳಲ್ಲಿ ಬೇಡಿಕೆ ಇಡ್ತಾ ಇದ್ದೇನೆ. ಯಾಕೆಂದರೆ ಇಂಥ ಅಧಿಕಾರಿಗಳು ಇರುವುದರಿಂದ ಇವರು ಕೂಡ ಹಣದ ಹಿಂದ್ಗಡೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿಕೊಂಡು ಸ್ಪಷ್ಟವಾಗ್ತಾ ಇದೆ. ಇದನ್ನು ಪತ್ರಕರ್ತರು ಎತ್ತಿ ಹಿಡಿಬೇಕು.
ಹಾಗೆ ಇಂಥ ದಲಿತ ಮುಖಂಡರುಗಳು ಕೂಡ, ಇಂಥ ಸ್ವಯಂ ಘೋಷಿತ ದಲಿತ ಮುಖಂಡರು ಕೂಡ ಇಂತಹ ಸಮಾಜಕ್ಕೆ ಎಲ್ಲ ಅಡ್ಡ ಬಂದಾಗ, ಅವರು ಮಾಡ್ತಿರುವಂಥ ಸಮಾಜಕ್ಕೆ ಅಡ್ಡ ಬಂದಾಗ ಅದನ್ನು ಎತ್ತಿ ಹಿಡ್ಕೊಂಡು ಜನರ ಮುಂದೆ ತರಬೇಕು. ಅಂಥವ್ರು ಸ್ವಯಂ ಘೋಷಿತರಾಗಿ ಇರಬಾರ್ದು ಅಂತ ಹೇಳ್ಕೊಂಡು ನನ್ನ ಅಪೇಕ್ಷೆ ಇದೆ. ಮತ್ತು ಈ ಪಿ ಟಿ ಸಿ ಎಲ್ ಜಮೀನಲ್ಲಿ ಏನು ಅಗ್ರಿಮೆಂಟ್ ಆಗಿದೆ, ಇದು ಎಲ್ಲದೂ ಕೂಡ ಪೂರ್ಣ ಆಗಬೇಕು. ಹಾಗೆಯೇ ಇವ್ರ ಮೇಲೆ ಪ್ರಕರಣ ದಾಖಲಾಗಬೇಕು. ಇದು ಜಿಲ್ಲಾಧಿಕಾರಿಯವರು ಸ್ವಲ್ಪ ಗಮನ ಕೊಟ್ಟು ಇದ್ರ ಬಗ್ಗೆ ತಕ್ಷಣದಲ್ಲೇ ಆಗಬೇಕು. ಯಾಕೆಂದರೆ ಈ ಸಮಾಜ ಯಾವ ರೀತಿಯಿಂದ, ಈ ಕುಟುಂಬ ಯಾವ ರೀತಿಯಿಂದ ಶೋಷಣೆ ಆಗಿದೆ ಅಂತೇಳಿ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ತಾವೆಲ್ಲರೂ ಪತ್ರಕರ್ತರಿದ್ದೀರಿ. ಒಂದು ಸರ್ತಿ ಅವ್ರ ಮನೆ ಭಾಗಕ್ಕೆ ಹೋಗಿ ಬಂದರೆ ಅವ್ರ ಮನೆ ಭಾಗದ ನೈಜವಾದ ಚಿತ್ರಣವನ್ನು ನೀವು ಏನಾರೇ ಸಮಾಜದ ಮುಂದೆ ಇಟ್ಟರೆ ನೈಜವಾಗಿ ಅವರಿಗೆ ನ್ಯಾಯ ಸಿಗ್ಬೋದು ಅನ್ನೋಂಥೇಳಿ ನನ್ನ ಉದ್ದೇಶ ಇದೆ. ಅದರಿಂದಾಗಿ ಈ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದನ್ನು ತಾವು ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಕೊಂಡು, ನ್ಯಾಯ ಕೊಡಿಸ್ಲಿಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ನಿಮ್ಮ ಒಟ್ಟು
ಈಗ ನನ್ನ ಒಟ್ಟು ಸಾರಾಂಶ ಅಂದರೆ,
ಸಂಕ್ಷಿಪ್ತವಾಗಿ ನಿಮ್ಮ ಒಟ್ಟು ಆಗ್ರಹ ಏನು?
ಒಟ್ಟು ಆಗ್ರಹ ಇರೋದು ಈ ಕುಟುಂಬಕ್ಕೆ ಇರುವಂಥ ಜಮೀನು ಪುನಃ ಇವರಿಗೆ ಸಿಗಬೇಕು. ಯಾಕೆಂದರೆ ಅವರೊಂದು ಕೆಲವೊಂದಿಷ್ಟು ಅಗ್ರಿಮೆಂಟ್ ಮಾಡಿದ್ದಾರೆ, ಇದೆಲ್ಲ ಸುಳ್ಳು. ಅಗ್ರಿಮೆಂಟ್ ಮಾಡಲಿಕ್ಕೂ ಬರುವುದಿಲ್ಲ. ಪಿ ಟಿ ಸಿ ಎಲ್ ಜಮೀನಿಗೆ ನೇರವಾಗಿ ಅಗ್ರಿಮೆಂಟ್ ಮಾಡಲಿಕ್ಕೆ ಬರುವುದಿಲ್ಲ. ಆದರೆ ಹಣ ಕೊಟ್ಟಿದ್ದೇನೆ, ಹಣ ಅವ್ರು ಹೇಳ್ತಾರೆ ಕೆಲವೊಂದಿಷ್ಟರಲ್ಲಿ ಎಷ್ಟು ಅರವತ್ತೈದು ಲಕ್ಷನೋ ಎಪ್ಪತ್ತು ಲಕ್ಷನೋ. ಅವ್ರು ಒಂದು ಸತಿ ನೀವೆಲ್ಲ ಸೇರ್ಕೊಂಡು ಇವ್ರ ಮನೆಗೆ ಹೋಗಿ ಬನ್ನಿ, ಅವ್ರದ್ದು ಆ ಎಪ್ಪತ್ತೈದು ಲಕ್ಷ ಮನೆ ಮತ್ತು ಈ ವ್ಯಕ್ತಿ ಎಪ್ಪತ್ತೈದು ಲಕ್ಷ ತಗೊಂಡು ನಡೆದಾಡುವಂಥ ತಾಕತ್ತುಂಟ ನೋಡಿ ನೀವೇ ಪ್ರಸಾರ.
ಈಗ ಆ ಜಾಗವನ್ನು ಮಾರಬಾರ್ದು ಕೋರ್ಟಿಗೆ ಹೋದವರು ಇವರ ವಾರಿಜ ನೀವಾ?
ಹೌದು,
ಅವ್ರು ಮತ್ತೆ ಯಾಕೆ ಹೋದ್ರು ಕೋರ್ಟಿಗೆ?
ಇವರು ಇವರು ಮಾ ಹೋಗಲಿಲ್ಲ.
ಹೋಗಿದ್ದಾರೆ, ಹೋಗಿದಾರಲ್ಲ, ಡಾಕ್ಯುಮೆಂಟ್ಸ್ ಉಂಟಲ್ಲ,
ಇವರ ಮಕ್ಕಳಲ್ಲಿ ಒಬ್ಬರು ಯಾರೋ ಹೋಗಿದಾರಂತಲ್ಲ, ನಿಮ್ಮ ಇವರ ಅಣ್ಣು ನಾಯಕರ ಮಕ್ಕಳಲ್ಲಿ ಒಬ್ಬರು ಈ ಜಾಗವನ್ನು ಯಾರಿಗೂ ಮಾರ ಪರಭಾರೆ ಮಾಡಬಾರ್ದು ಅಂತ ಹೇಳಿ ಕೋರ್ಟಿಗೆ ಹೋಗಿದಾರಂತೆ.
ಹಾಂ ಹೌದು, ಕೋರ್ಟಿಗೆ ಹೋಗಿದ್ದಾರೆ, ಇವರು ಹೋಗಿದ್ದಾರೆ, ಮಗ ಮಗನ ಮಗಳ ಯಾರೋ ಹೋಗಿದ್ದಾರೆ ಇವರು.
ಕೋರ್ಟಿಗೆ ಹೋದ. ಅಲ್ಲ ಅಲ್ಲ ಅಲ್ಲ, ವಾರಿಜ ವಾರಿಜ
ಮಗಳು ಮತ್ತು ನೀವು ನೀವೇ ಹೋದಲ್ವಾ?
ಹೌದು,
ವಾರಿಜ.
ಯಾಕೆ ಹೋದ್ದು ಅಂತ ಮತ್ತೆ ಮಾರ್ಲಿಕ್ಕೆ ಆಗುದಿಲ್ಲ ಅಂತಾದ್ರೆ?
ಈಗ ಮಾರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಇವರೆಲ್ಲ ಫೇಕ್ ಮಾಡ್ಕೊಂಡಿದ್ದಾರಲ್ಲ ಆಲ್ರೆಡಿ ಡಾಕ್ಯುಮೆಂಟ್ಗಳನ್ನೆಲ್ಲ ಫೇಕು
ಅಲ್ಲ ಸರ್, ಈಗ ಇವ್ರದ್ದು ಪಾಲುದಾರಿಕೆ ಇಲ್ಲದವ್ರು ಹೇಗೆ ಒಬ್ಬರೇ ಫೇಕ್ ಮಾಡ್ಕೊಳ್ತಾರೆ
ಅಲ್ಲ, ಅದು ಕೆಲವೊಂದಿಷ್ಟು ನಡೀತವೆ, ಹಂಗಾಮಗಳು ನಡೀತವೆ.
ಅಂದ್ರೆ ಇವರ ಪಾ ಇವರು ಸೇರ್ಕೊಂಡಿದ್ದಾರೆ ಅದರಲ್ಲಿ ತಪ್ಪ
ಇವರು ಸೇರ್ಕೊಂಡಿದ್ದಾರಂತಲ್ಲ, ಇವರಿಗೆ ಆರೋಗ್ಯಹೀನರಾಗಿದ್ದಾರೆ, ಇವ್ರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಅದನ್ನಾಗಿ ಮಗಳು ಹೋಗಿದ್ದಾರೆ, ಮಗಳು ಹೋಗಿದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಅಲ್ಲ, ಆ ಸನ್ನಿವೇಶ ಸೃಷ್ಟಿಯಾದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ.
ದಾಖಲೆಗಳಿದ್ದರೆ ಇಲಾಖೆನೇ ತೀರ್ಮಾನ ಮಾಡುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಮತ್ತು ಪಿ ಟಿ ಸಿ ಎಲ್ ಜಮೀನನ್ನು ಮಾರಲಿ ಮಾರಬೇಕಾದ್ರೆ ಬೆಂಗಳೂರಿಂದ ಪರ್ಮಿಷನ್ ತರಬೇಕು, ಎನ್ ಒ ಸಿ ತರಬೇಕು.
ಹೌದು,
ಎನ್ ಒ ಸಿ ತರದಿತ್ತೆ ಆಗೋದಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಅಗ್ರಿಮೆಂಟ್ ಮಾಡಿದರೂ ಕೂಡ ಸಿಂಧು ಅಲ್ಲ ಅದು. ಇದ್ರ ಹಿಂದ್ಗಡೆ ಸಣ್ಣ ಸಣ್ಣ ತುಂಡುಗಳಾಗಿ ಬೇರೆ ಬೇರೆ ವಿಧಾನದಲ್ಲಿ ಕೆಲವೊಂದಿಷ್ಟು ಅಂಗಡಿಯವರು ಕೆಲವೊಂದಿಷ್ಟು ಮನೆಗೆ ಅಂತೇಳಿ ಕನ್ವರ್ಷನ್ ಕೊಟ್ಟದನ್ನು ತಗೊಂಡೋಗಿ ಬಿಸ್ನೆಸ್ ಮಾಡಿದ್ದಾರೆ, ಈ ರೀತಿಯೆಲ್ಲ ಮಾಡಿದ್ದಾರೆ.
ಅಂದ್ರೆ ಅವರಿಂದ ಏನಾದ್ರು ಈಗ
ಸಿಗ್ನೇಚರ್ ಪಡೆದಿದ್ದಾರಾ?
ಇವ್ರ ಹತ್ರದಿಂದ ಬೆದರಿಕೆ ಹಾಕಿ ಸಿಗ್ನೇಚರ್ ಪಡೆದಿದ್ದಾರೆ. ಹಾಂ, ಇನ್ನೊಂದು ಹೇಳಿಕೆ, ಉಪ್ಪಿನಂಗಡಿ ಉಪ್ಪಿನಂಗಡಿ ಆದಿತ್ಯ ಹೋಟೆಲ್ನಲ್ಲಿ ಶೇಷಪ್ಪ ಬೇದ್ರಕಾಡ ತಂಡ ಇದೆಯಲ್ಲ, ಆ ತಂಡ ಅನೇಕ ಬಾರಿ ಅವ್ರನ್ನ ಕರೆಸುತ್ತೆ, ಈ ಕುಟುಂಬವನ್ನು ಬೆದರಿಸಿ ಕರೆಸುತ್ತೆ.
ನಾವು ಅದನ್ನೇ ಕೇಳ್ತಾ ಇರೋದು ಈಗ.
ಬೆದರಿಸಿ ಕರೆಸಿ ಇವ್ರ ಹತ್ರ ಲಾಸ್ಟಿಗೆ ಒಂದು ನೀವು ಜಮೀನನ್ನು ಕೊಡದಿದ್ರೆ ನೀವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳಿದಾಗ ಇವರೊಂದು ಅಗ್ರಿಮೆಂಟ್ ಸೈನ್ ಹಾಕಿದ್ದಾರೆ, ಇವರೇ ಸೈನ್ ಹಾಕಿದ್ದಾರೆ. ಕೆಲವೊಂದಿಷ್ಟು ವರ್ಗೀಸಿಗೆ ಕೊಟ್ಟಂಥ ಇಪ್ಪತ್ತು ಸೆನ್ಸ್ ಭೂಮಿಯಲ್ಲಿ ಈ ರಿಜಿಸ್ಟ್ರೇಷನ್ ಕೂಡ ಆಗಿದೆ.
ನೋಡಿ, ಅಷ್ಟೆಲ್ಲ ಆಗಿದೆ ಅಂತ ನೀವು ಒಪ್ಕೊಳ್ತೀರಿ, ಮತ್ತೆ ಹೇಳ್ತೀರಿ ಅನ್ಯಾಯ ಆಗಿದೆ ಅಂತ ಹೇಳಿ.
ರಿಜಿಸ್ಟ್ರೇಷನ್ ಕೂಡ ಮಾಡಲಿಕ್ಕೆ ಇಲ್ಲ. ಈ ರಿಜಿಸ್ಟ್ರೇ ಈಗ
ಅದೇ ಮಾಡ್ಲಿಲ್ಲ ಅಂದ್ರೆ ಯಾರ್ದು ತಪ್ಪು ಹಾಗಾದ್ರೆ?
ಅಷ್ಟೆಲ್ಲ ಬೆದರಿಸಿ ಮಾಡ್ಲಿಕ್ಕೆ ಆಗ್ತದ ಸರ್?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ಹಂಡ್ರೆಡ್ ಪರ್
ಅಷ್ಟೆಲ್ಲ ಮಾಡ್ಲಿಕ್ಕೆ ಆಗ್ತದ?
ಜನಸಂಘಟನೆಯಲ್ಲಿ ಇದ್ದೆ ಇದ್ದವರು ಮತ್ತು ಇವರು ಕೋರ್ಟಿಗೆ ಹೋಗಿದ್ದಾರೆ, ಅಷ್ಟು ಇನ್ನೋಸೆಂಟ್ ಅಲ್ಲ ಅವರು.
ಆಗಿದೆ. ಇಲ್ಲ ಇಲ್ಲ ಆಗಿದೆ.
ನೀವು.
ಹಣ ಕೊಟ್ಟದಕ್ಕೆ, ಅವರಲ್ಲಿ ಹಣ ಕೊಟ್ಟದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ.
ಆಗ್ತದೆ, ಅದು ಹೋಗ್ಲಿ. ಅಲ್ಲ, ನೀವು ಹಣ ಕೊಟ್ಟಿದ್ದು ನಾವು ಹೇಳುದು, ನಮ್ಗೆ ಗೊತ್ತಿಲ್ಲ ಆಗ್ಲಿಲ್ಲ.
ಅಲ್ಲಲ್ಲ, ಅವರು ಹಣ ಕೊಟ್ಟದಕ್ಕೆ ಈಗ ಒಂದು ಜಮೀನನ್ನು ಪರ್ಚೇಸ್ ಮಾಡಬೇಕಾದ್ರೆ ಕೆಲವಷ್ಟು ಲೀಗಲಿಗಳಿರ್ತವೆ. ಈಗ ಹಣವನ್ನು ಕೊಡ್ತಾರೆ ಯಾರಿಗಾದರೆ ಚೆಕ್ ಮುಖಾಂತರನ ಇನ್ನೊಂದು ಮುಖಾಂತರನ ಬ್ಯಾಂಕ್ ಟ್ರಾನ್ಸಾಕ್ಷನ್.